ಇನ್ನು ಡಿಕೆ ಶಿವಕುಮಾರ್ ಅವರು ಕರ್ಮಣ್ಯೇ ವಾಧಿಕಾರಸ್ತೇ ಮಾ ಫಲೇಶು ಕದಾಚನ ಅನ್ನುವಂತಹ ಒಂದು ಸಂಸ್ಕೃತ ಶ್ಲೋಕವನ್ನು ಆಡಿದ್ದಾರೆ. ಈ ಶ್ಲೋಕ ಡಿಕೆ ಶಿವಕುಮಾರ್ ಬಾಯಲ್ಲಿ ಬಂದಿದ್ಯಾಕೆ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನಮ್ಮ ಪ್ರಯತ್ನ ನಾವು ಮಾಡ್ತೇವೆ, ಆದರೆ ಫಲಾಫಲ ಏನಿದೆ ಅದನ್ನ ದೇವರಿಗೆ ಬಿಡೋಣ ಅಂತ ಡಿಕೆ ಶಿವಕುಮಾರ್ ಅವರು ಈಗ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಎಚ್ಚರಿಕೆಯ ಹೆಜ್ಜೆಯನ್ನ ಇರಿಸ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿ ಸೂಚನೆ ಕೊಟ್ಟಿದ್ದಾರೆ. ನನಗೆ ಯಾರ ಬೆಂಬಲವೂ ಬೇಡ, ಪಕ್ಷ ಹೇಳದಂತೆ ನಾನು ಕೆಲಸ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಂತೆ ಯಾಕೆ ಈ ಮಾತು ಹೇಳಿದ್ರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮುಂದಿನ ರಾಜಕಾರಣದ ಭವಿಷ್ಯ ಅವರಿಗೀಗಾಗಲೇ ಏನಾದರೂ ಗೋಚರ ಆಯಿತಾ? ನಾಯಕರ ನಡುವೆ ನಡೀತಾ ಇರುವಂತಹ ವಾಕ್ಸಮರ, ದಲಿತ ನಾಯಕರ ಅಸಮಾಧಾನ, ಇದೆಲ್ಲವನ್ನ ನೋಡ್ತಾ ಇದ್ದಂತೆ ಮುಂದಿನ ರಾಜಕಾರಣದ ಭವಿಷ್ಯ ಈಗ ಅವರಿಗೆ ಗೋಚರ ಆಯಿತಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಮೌನಂ ಸಮ್ಮತಿ ಲಕ್ಷಣಂ ಎಂಬಂತೆ ಸಂಸ್ಕೃತ ಶ್ಲೋಕಗಳು ಬಂದಿದ್ಯಾಕೆ? ಸಿದ್ದರಾಮಯ್ಯ ಹೆಣೆಯುವಂತಹ ಚಕ್ರವ್ಯೂಹ ಡಿ ಕೆ ಶಿಯನ್ನ ಏನಾದರೂ ಮಂಕಾಗಿಸ್ತಾ? ಈ ಚಕ್ರವ್ಯೂಹಕ್ಕೆ ಡಿ ಕೆ ಶಿವಕುಮಾರು ಈಗ ಮೌನದ ಮೊರೆ ಏನಾದರೂ ಹೋದ್ರ, ಮೌನದ ಮೂಲಕವಾಗಿ ಅದನ್ನು ಎದುರಿಸೋದಕ್ಕೆ ಏನಾದರೂ ಮುಂದಾದ್ರ? ಚಕ್ರವ್ಯೂಹದೊಳಗೆ ಸಿಲುಕೋದಕ್ಕಿಂತ ಸುಮ್ಮನಿದ್ದು ತನ್ನ ಕೆಲಸವನ್ನ ಸಾಧಿಸೋದೇ ಲೇಸುವಂತ ಮನಸ್ಥಿತಿಗೆ ಏನಾದರೂ ಡಿ ಕೆ ಶಿವಕುಮಾರ್ ಬಂದ್ರ ಅನ್ನೋ ಅನುಮಾನ ಕಾಡ್ತಾ ಇದೆ. ದೇವಸ್ಥಾನಗಳಿಗೆ ಹೋಗಿ ಬರ್ತಾ ಇದ್ದಂತೆ ಡಿ ಕೆ ಶಿವಕುಮಾರ್ ಬದಲಾದಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲರ ವಿರೋಧವನ್ನ ಕಟ್ಕೊಂಡು ಹೆಣಗಾಡೋದಕ್ಕಿಂತ ಏನೋ ದಲಿತ ನಾಯಕರು ಮೀಟಿಂಗ್ ಮಾಡ್ತಾ ಇದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು, ತಕ್ಷಣವೇ ಆ ಮೀಟಿಂಗನ್ನು ಮುಂದೂಡಿಕೆ ಮಾಡಿ ಅಂತ ಫೋನ್ ಬಂತು, ಮೀಟಿಂಗ್ ಮೂಡಿಕೆ ಮುಂದೂಡಿಕೆ ಆಯಿತು, ಸಭೆ ಕೂಡ ಮುಂದೂಡಿಕೆ ಆಯಿತು. ಇದೆಲ್ಲದರ ನಂತರ ಡಿ ಕೆ ಶಿವಕುಮಾರ್ ವಿರುದ್ಧ ಒಂದೊಂದಾಗಿ ಒಂದೊಂದಾಗಿ ದಲಿತ ಹಿಂದುಳಿದ ವರ್ಗಗಳ ನಾಯಕರು, ಸಚಿವರು, ಶಾಸಕರು ವಿರೋಧ ವ್ಯಕ್ತಪಡಿಸೋದಕ್ಕೆ ಅಂತ ಆರಂಭ ಮಾಡಿದ್ರು. ಹೇಳಿಕೆಗಳು ಕೂಡ ಹೊರಬರೋದಕ್ಕೆ ಆರಂಭ ಆಯಿತು. ಇದನ್ನೆಲ್ಲ ಅರ್ಥಂತಹ ಡಿ ಕೆ ಶಿವಕುಮಾರ್ ಈಗ ಮೌನದ ಮೂಲಕವಾಗಿ ಎದುರಿಸೋದಕ್ಕೆ ಮುಂದಾದ್ರ ಅನ್ನೋ ಅನುಮಾನ ಕಾಡ್ತಾ ಇದೆ. ಎಲ್ಲರನ್ನ ವಿರೋಧ ಕಟ್ಕೊಂಡು ಏನು ಮಾಡೋದಿದೆ? ವಿರೋಧ ಕಟ್ಕೊಂಡು ಹೆಣಗ ಹೆಣಗಾಡೋದಕ್ಕಿಂತ ಸುಮ್ಮನಿರೋದೇ ಲೇಸು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಡಿ ಕೆ ಶಿವಕುಮಾರ್ ಬಂದಾದ್ರ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಡಿ ಕೆ ಶಿವಕುಮಾರ್ ನಡೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬಂದಿದ್ದಾವೆ. ಇನ್ನು ಡಿ ಕೆ ಶಿವಕುಮಾರ್ ಅವರ ಮನಸ್ಸಿನಲ್ಲಿ ಇರೋದೇನು? ದಲಿತ ಸಮುದಾಯದ ಸಚಿವರ ಸಭೆಯ ನಂತರ ವಿರೋಧ ವ್ಯಕ್ತವಾಗ್ತಾ ಇದೆ. ಇದನ್ನ ಸರಿಪಡಿಸಿಕೊಳ್ಳುವಂತಹ ಧಾವಂತದಲ್ಲಿ ಈಗ ಡಿ ಕೆ ಶಿವಕುಮಾರ್ ಅವರಿದ್ದಾರೆ. ಮಾತನಾಡಿ ಎಲ್ಲವನ್ನ ಮೈ ಮೇಲೆ ಎಳೆದುಕೊಳ್ಳೋದಕ್ಕಿಂತ ಸುಮ್ಮನಿರೋದೇ ಲೇಸು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.
ನನಗೆ ಯಾರೂ ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ.
ಹೈಕಮಾಂಡ್ ಮಾತೆ ಫೈನಲ್.
ನಾನು ಉಂಟು, ಕಾಂಗ್ರೆಸ್ ಪಕ್ಷ ಉಂಟು. ಕಾಂಗ್ರೆಸ್ ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಫಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾನೆ. ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋನೆ. ನನ್ನ ಒಳೆತಕ್ಕೋಸ್ಕರ, ರಾಜ್ಯದ ಒಳೆತಕ್ಕೋಸ್ಕರ, ನಮ್ದಂತ ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು.
ಸರ್?
ಟೆಂಪಲ್ ನನ್ನ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸೇರ್ಕೊಂಡು. ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ? ಯಾಕೆ ಹಜ್ಜಿಲ ಇದು ಮೈನಾರಿಟಿ ವೆಲ್ಫೇರ್ ಇಂದ ಯಾಕೆ ವಕ್ಫ್ ಬೋರ್ಡ್ ಇದೆ? ಮೈನಾರಿಟಿ ಚರ್ಚಸ್ ಯಾಕಿದೆ? ಅವರವರ ವಿಚಾರ, ಅವರವರ ನಂಬಿಕೆ.